ಅಣ್ಣ, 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 ನನ್ನ ಕೈಯಲ್ಲಿ ಆಯ್ತಾ?
ಹಾಸ್ಪಿಟ್ಲ್ಗಮ್ಮ, ಹಾಸ್ಪಿಟ್ಲ್ಗಮ್ಮ.
ಇದು ಆಕ್ಚುಲಿ ಚೆನ್ನಾಗಿರೋದು.
Jump.
Friends, welcome back to my YouTube channel. ಇವತ್ತು ನಾವು ರಿವರ್ ಹುಡ್ ರೆಸಿಡೆನ್ಸಿ ಅಂದರೆ ಒಂದು ರೆಸಾರ್ಟಿಗೆ ಬಂದಿದ್ದೀವಿ. ಯಾಕೆ ಬಂದಿದ್ದೀವಿ ಅಂತ ಹೇಳಿದರೆ, ಇವತ್ತು ನಾವು ದಾಂಡೇಲಿ ಸುತ್ತೋಣ ಅಂತ. ದಾಂಡೇಲಿಲಿ ನಾವು ತುಂಬ ರೀಲ್ಸ್ ಎಲ್ಲ ನೋಡ್ತಾ ಇದ್ವಿ, ನಮಗೂ ಆಸೆ ಆಗ್ತಿತ್ತು ದಾಂಡೇಲಿಗೆ ಹೋಗ್ಬೇಕು ಹೋಗ್ಬೇಕಂತ. ಸೊ ಇವತ್ತೊಂದು ಒಳ್ಳೆ ದಿನ ನೋಡ್ಕೊಂಡು ನಾವು ದಾಂಡೇಲಿಗೆ ಬಂದಿದ್ದೀವಿ. ಸೊ ಅದಕ್ಕೆ ಫಸ್ಟ್ ನಾವು ರೆಸಾರ್ಟ್ ಬುಕ್ ಮಾಡಿ ಅದರಲ್ಲೇ ಅಂಡರ್ ಆಕ್ಟಿವಿಟೀಸ್ ಎಲ್ಲ ಬರುತ್ತೆ. ಸೊ 1500 ಪೇ ಮಾಡಿ ನಾವು ರೆಸಾರ್ಟ್ ಕಡೆ ಬಂದಿದ್ದೀವಿ. ಸೊ ಇವತ್ತಿನ ಡೇ ಹೇಗಿತ್ತಂತ ನಾನು ಈ ವಿಡಿಯೋದಲ್ಲಿ ಹಾಕ್ತೀನಿ. ನನ್ನ ವ್ಲಾಗನ್ನ ಹಿಂಗೆ ವಾಚ್ ಮಾಡ್ತಾಯಿರಿ. ನಾವು ರೂಮ್ ಬುಕ್ ಮಾಡಿದ್ವಿ. ಸೊ 1500ಗೆ ಇದು ವರ್ತಿ ಅನಿಸ್ತು. 1500ಗೆ ಜಸ್ಟ್ ರೂಮ್ ಅಲ್ಲ. ಸೊ ನಮಗೆ ನಾವು 3 ಜನ ಬಂದಿರೋದು. ಹಾಯ್ ಮಾಡ್ರು ನೋಡಿ. ಹೌದು, ಯಾವಾಗಲೂ ಇವರೇ ಇರೋದು ವಿಡಿಯೋದಲ್ಲಿ. ಸೊ ಇವಾಗ ನಾವು ಜಸ್ಟ್ ರೀಚ್ ಆಗಿರೋದಷ್ಟೇ ರೆಸಾರ್ಟಿಗೆ. ಇನ್ನು ನಾವು ಎಲ್ಲಿಗೆ ಹೋಗಬೇಕು?
ಅದೇ ಇವಾಗ ವಾಟರ್ ಗೇಮ್ ಆಡೋಣ.
ಹೌದು, ಇನ್ನು ನಾವು ವಾಟರ್ಗೆ ಅವ್ರು ನಮ್ಮನ್ನ ಕರ್ಕೊಂಡು ಹೋಗ್ತಾರೆ.
ಕರ್ಕೊಂಡು ಹೋಗ್ತಾರಂತ ನಮ್ಮನ್ನು.
ಸೊ ನಾವು ಅವ್ರಿಗೆ ಎಕ್ಸ್ಟ್ರಾ 1000 ರುಪೀಸ್ ಟ್ರಾನ್ಸ್ಪೋರ್ಟ್ ಚಾರ್ಜ್ ಕೊಡಬೇಕು. ಸೊ ಈಗ ನಾವು ಫ್ರೆಶ್ ಅಪ್ ಆಗಿ ಇನ್ನು ನಾವು ವಾಟರ್ ಗೇಮ್ಸಿಗೆ ಹೋಗೋಣ ಅಂತ. ನೋಡಿ, ಇವಳೊಬ್ಳು ಈಗ ಸ್ಟೈಲ್ ಮಾಡ್ತಾ ಇದ್ದಾಳೆ, ನೈಲ್ ಪಾಲಿಶ್ ಹಚ್ತಾ ಇದ್ದಾಳೆ. ಬಸ್ಸಲ್ಲಿ ಒಂದು ಬೆರಳಿಗೆ ಹಚ್ಚಿದ್ಲು, ಇವಾಗೇನೋ 4 ಬೆರಳಿಗೆ ಈಗ ಹಚ್ತಾ ಇದ್ದಾಳೆ.
ವಾರೆ ಮೇರಿ ಲಡ್ಕಿ, ನಿನ್ನಂತವ್ರು ಇನ್ನೂ ಈ ದೇಶದಲ್ಲಿ ಇದಾರ?
ನೋಡಿ ಗೈಸ್, ನಾವು ರೆಸಾರ್ಟಿಗೆ ಬಂದು ಫಸ್ಟ್ ಕೆಲಸ ಏನು ಮಾಡ್ತಿದ್ದೀವಿ ಅಂತೇಳಿದರೆ ಕ್ಯಾಮರಾ ಇದೆಯಾ ಅಂತ ಚೆಕ್ ಮಾಡ್ತಾ ಇದ್ದೀವಿ. ನೋಡಿ, ಚೆಕ್ ಮಾಡ್ತಾ ಇದ್ದಾರೆ ಇಲ್ಲಿ ಒಬ್ಬರು, ಇನ್ನೊಬ್ರು ಎಲ್ಲಿ ಚೆಕ್ ಮಾಡ್ತಾ ಇದ್ದಾರೆ ಅಂತೇಳಿದರೆ ಬಾತ್ರೂಮಲ್ಲಿ ಚೆಕ್ ಮಾಡ್ತಾ ಇದ್ದಾರೆ.
ಬರೀ ಇಂಥದೆಯಾ? ಭಯ ಆಗ್ತಿದೆ ಕಣೆ ಸಾವು.
ನೋಡಿ, ಚೆಕ್ ಮಾಡ್ತಾ ಇದ್ದಾರೆ. ಇದೆಯಾ ಕ್ಯಾಮರಾ ಏನಾದರೂ?
ಇಲ್ಲಿ ಇಲ್ಲ ಅನ್ಸುತ್ತೆ, because ಅಲ್ಲಿ ನೋಡು, ವಿಂಡೋ ಎಲ್ಲ ಓಪನ್ ಇದೆ ಅಲ್ಲ ಅಷ್ಟು.
ಸೊ ನೋಡಿ, ಇಲ್ಲೆಲ್ಲ ಡೀಪಾಗಿ ಚೆಕ್ ಮಾಡ್ತಾ ಇದ್ದಾರೆ. ಸಿಗ್ತಾ ಇಲ್ಲ ಅವರು ಕ್ಯಾಮರಾ? ಸೊ ಫೈನಲಿ ನಮಗೆ ಕ್ಯಾಮರಾ ಸಿಕ್ಕಿಲ್ಲ. ಸೊ ಸೇಫ್ಟಿ ಇದೆ ಅಂತ ಆಯಿತು.
ಅಷ್ಟೇ.
ನಾವು ಫೈನಲಿ ರೆಡಿ ಆದ್ವಿ ವಾಟರ್ ಗೇಮ್ಸಿಗೆ.
ಸೊ ಇವಾಗ ಇನ್ನು ಹೋಗೋದೊಂದೇ ನೋಡಿ, ಆಯ್ತೆಲ್ಲ ಉಜ್ಕೊಂಡು. ಇವರೆಲ್ಲ ಕೈಗೆ ಕಾಲಿಗೆಲ್ಲ ಉಜ್ಕೊಳ್ತಾ ಇದ್ರು ಸೇಫ್ಟಿ ಪರ್ಪಸ್ಸಿಗೆ.
ಏನು ಅರ್ಥವೇ ಆಗ್ತಿಲ್ವೇ ಈ ಕೇಸು? ಎಳೆ ಮಗು ಆಗಿದ್ದಿದ್ರೆ ಓಕೆ. ಏನಿದು, ಏನೋ ಗೊತ್ತಾಗ್ತಿಲ್ಲಪ್ಪ.
ಸೊ ಈಗ ನಮ್ಮ ವಿಡಿಯೋನ ಹೀಗೆ ನೋಡ್ತಾ ಇರಿ. ನಾವೀಗ ಇನ್ನು ಕೆಲವೇ ಕ್ಷಣಗಳಲ್ಲಿ ವಾಟರ್ ಗೇಮ್ಸ್ ಹತ್ರ ಇರ್ತೀವಿ,
ಅದ್ಭುತವಾದ ಕ್ಷಣಕ್ಕೆ ಭಾರತವೇ ಸಾಕ್ಷಿಯಾಗಿದೆ.
ಲೈಕ್ ವಾಟರ್ ಆಕ್ಟಿವಿಟೀಸ್ ಹತ್ರ. ಸೊ ನೋಡಿ, ನಗುದೆಂತಕ್ಕೆ?
ಕೆಲವೇ ಕ್ಷಣದಲ್ಲಿ ಈಗ ನಮ್ಮ
ಸೊ ನಮ್ಮ ವಿಡಿಯೋನ ಹೀಗೇನೆ ನೋಡ್ತಾ ಇರಿ, ಆಯ್ತಾ ಗಾಯ್ಸ್? ದೂರ ಹೋಗ್ತಿದ್ದೀವಿ ನಾವು.
ದಾಂಡೇಲಿ.
ದಾಂಡೇಲಿ, ಹೌದು.
ದಾಂಡೇಲಿ, ಸಾರಿ, ದಾಂಡೇಲಿಗೆ ಬಂದಿದ್ದೀವಿ. ಇವಾಗ ನಾವು ವಾಟರ್ ಆಟ ಆಡಕ್ಕೆ
River rafting ಎಲ್ಲ ಹೋಗ್ತಾ ಇದ್ದೀವಿ. ಸೊ ನೋಡಿ, ನಮ್ಮ ರೆಸಾರ್ಟಿಗೆ ಬರುವ ದಾರಿ ಸ್ವಲ್ಪ ಡಗ ಡಗ ಡುಗು ಡುಗು ಇದೆ. ನೋಡಿ ನಮ್ಮ ದಾರಿ. ಇವ್ರು ನೋಡಿ ಸ್ಟೈಲ್ ಮಾಡ್ತವ್ರೆ ಇವರೇ. ನೋಡಿ, ನಾನು ಯಾವತ್ತು ವಿಡಿಯೋ ಮಾಡ್ತಾ ಇರುವಾಗ ಸ್ಟೈಲಲ್ಲಿ ಇರ್ತಾರಲ್ಲ, ಅದು ಇವರೇ ನೋಡಿ.
ನಮಗೆಲ್ಲ ಗೊತ್ತಾಗೋಯ್ತು.
ಸೊ ಇನ್ನೊಬ್ಬರನ್ನು ತೋರಿಸ್ತೀನಿ ನಾನು ನಿಮಗೆ. ನಂಗೆ ಇವತ್ತು ಫುಲ್ ನಾಚಿಗೆ.
ಅಲ್ಲಲ್ಲಲ್ಲಲ್ಲಲ್ಲಲ್ಲ.
ಹೌದು.
3 hours later.
ಅಣ್ಣ, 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 ನನ್ನ ಕೈಯಲ್ಲಿ ಆಯ್ತಾ?
ದೇವ್ರು ನಿನ್ಗೆ ಒಳ್ಳೇದು ಮಾಡ್ತದ.
ಆ ಜಿಂಗ ಲಕ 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 ಎಲ್ಲ ಏನು ಮಾಡ್ತಿದ್ರ?
ದೇವ್ರು ನಿನ್ಗೆ ಒಳ್ಳೇದು ಮಾಡ್ತದ. ಥು, ನಿನ್ ಜನ್ಮಕ್ಕೆ ಹೋಗು.
Look the camera, everyone. Look the camera. Look the camera. Video star, say hi, everyone. So ready for rafter?
Yes!
Chalo, move forward, guys. Come on. Chalo, zor laga ke. Come on. Come on. Forward, forward. Do it. Forward, forward, forward.
Lock ಮಾಡು.
Lock it, lock it. Don't happening. Look the camera. Look the camera. Okay, ready?
Yes.
1, 2, 3, go jump.
ಇದು ಆಕ್ಚುಲಿ ಚೆನ್ನಾಗಿರೋದು.
Start, huh, guys? Look the camera, everyone. Look the camera. Say hi, guys.
Hi.
Okay, ready for rafter?
Yes.
Say hip hip.
Hooray!
Hip hip.
Hooray!
Hip hip.
Hooray!
How the Josh?
Hi!
How the Josh? Chirmiri chirmiri dhoom dhadaka. Chirmiri chirmiri dhoom dhadaka. Hip hip.
Hooray!
Chalo, all guys, so pedal chest, pedal chest, pedal chest, pedal chest. Sir. Chalo, look the camera. I say Kali Maiya ki, all guys, so Jai. Huh? Okay, ready? Ready?
Yes!
Okay, look the camera, everyone. Okay, Kali Maiya ki. Chalo, forward, boy. Forward, hold the T grip. Excuse me, hold the T grip. Hello, hello, excuse me, hold the pedal. Chalo, forward. Forward, guys, forward.
Forward, forward, forward. Stop, stop, guys. Okay, get down, get down, get down. Okay, get back, get back, get back. Okay, forward, forward, forward. Faster, faster, guys, faster. ಹಾ, ಜೋರ ಹೊಡ್ರಿ ಅಣ್ಣ, ಜೋರ ಹೊಡ್ರಿ. ಹಾ, come on, faster. ಜೋರ ಹೊಡ್ರಿ ಅಣ್ಣ, ಜೋರ ಹೊಡ್ರಿ. ಹಾ ಹಾ, ಜೋರ ಹೊಡ್ರಿ ಅಣ್ಣ, ಜೋರ ಹೊಡಿ. Faster. Okay, stop, stop, stop. Look the camera, everyone. Look the camera. Say hi, buddy.
Hi.
So enjoy for trip, guys.
Yes.
Say hip hip.
Hooray!
Hip hip.
Hooray!
Chalo, forward, guys, forward. Forward, forward. Faster, faster, faster. Faster, faster. Okay, get down, get down, get down. Okay, get back, get back, get back. Forward, forward, forward. Forward, faster. Faster, faster, girls. Come on, do it. Once more, go there. Once more time. Forward, forward. Forward, forward, forward.
Okay, get down, girls, get down, get down.
ಎಲ್ಲರೂ 10 ಸೆಕೆಂಡ್ ಮೌನಾಚರಣೆ ಮಾಡೋಣ.
Forward, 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 sir, forward. Forward, forward, forward. Faster. Forward, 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 sir. Sir, hello, forward. Keep rowing. Stop, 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 stop. Forward, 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 sir, forward, faster. Forward, forward, forward. Relax, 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 huh? Come, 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 this side, come. Slowly, slowly. Okay, look the camera, everyone. <laughs> Look the cameras. <laughs>
Yes guys, ನಾನು ನೋಡಿ ಇವರು ಬಿದ್ದು ಈಗ ಎದ್ಬಿಟ್ಟು ಬಂದಿರೋದು. ಸೊ ಇಲ್ಲಿ ಬಿದ್ದಿರೋಳು ನೋಡಿ,
ಸರಿ ಪೆಟ್ಟಾಗಿದೆ.
ಸರಿ ಪೆಟ್ಟಾಗಿದೆ ಇವಳಿಗೆ ನೋಡಿ. ಎಲ್ಲ ಬಿದ್ದುಬಿಟ್ಟು ನೋಡಿ, ಒಂದು ವಿಡಿಯೋ ಹಾಕಿದೀವಲ್ಲ ನೋಡಿ, ಇಲ್ಲೆಲ್ಲ ಕೈಯೆಲ್ಲ ಗಂಟು ಎಲ್ಲ ಇದಾಗಿದೆ,
ಸತ್ಯ ಗೈಸ್, ನಾನು ಹೋದೆ ಅಂತಲೇ ಅನ್ಕೊಂಡೆ ಅಷ್ಟು.
ಇಲ್ಲೆಲ್ಲ ಮಣ್ಣಾಗಿದೆ ನೋಡಿ.
ಸೊ ಇವಳು ಬಿದ್ದಿದ್ದಾಳೆ ನೋಡಿ.
ಬಟ್ ನಂಗೆ ಏನೂ ಆಗಿಲ್ಲ ಗೈಸ್.
ಅವಳಿಗೆ ಏನೂ ಆಗಿಲ್ಲ.
ಇವತ್ತು ಗೊತ್ತಾಗಲ್ಲ, ನಾಳೆ ಗೊತ್ತಾಗುತ್ತೆ.
ನಾನು ಗಟ್ಟಿ ಹಿಡ್ಕೊಂಡಿದ್ದೆ ನೀರು ಬರುವಾಗ. ಸೊ ನಾನು ಬೀಳಿಲ್ಲ, ಅದ ಕಾರಣ ಇವರಿಬ್ರು ಬಿದ್ದಿದ್ದಾರೆ. ಬಿದ್ದಿಗೆ ಎದ್ಕೊಂಡು ಪುನರ್ಜೀವನ ಪಡ್ಕೊಂಡು ಬಂದಿದ್ದಾರೆ. ಪುನರ್ಜೀವನ ಪಡ್ಕೊಂಡು ಇಲ್ಲಿ ನಿಂತಿದ್ದಾರೆ ಬಿಸಿಲಲ್ಲಿ.
But best experience, wow, ಸಖತ್ತಿತ್ತು ಮಾತ್ರ.
ಹೌದು ಹೌದು ಗಾಯ್ಸ್, ನೀರು ಬರ್ತಾ ಇರುವಾಗ ನಾನು ನೋಡೋದು, ನಾನು ಇದು ಅದೇನೇ ಇದು ಇದ್ದಿದ್ದು ತಿರುಗಿಸೋದು ಆ ಕೋಲು ಬಿಟ್ಟು ನಾನು ಹಾಗೆ ಇಟ್ಕೊಂಡಿದ್ದೀನಿ.
ಕೋಲು.
ನಾನು ಇವರಿಬ್ರು ಎಲ್ಲಿ ಅಂತ ನೋಡ್ತೇನೆ, ಇವರಿಬ್ರು ಕಾಣಿಸ್ತಾನೆ ಇಲ್ಲ.
ಆ ಪಾಯಿಂಟ್ ತೋರಿಸ್ತೀನಿ ಅಂತ ಹೇಳು.
ಇವರಿಬ್ರು ಆ ಪಾಯಿಂಟ್ ನೀವು ವಿಡಿಯೋದಲ್ಲಿ ನೋಡಿರ್ತೀರಿ. ಸೊ ನಾನು ನೋಡೋದು ಇವ್ರು ಎಲ್ಲಿದ್ದಾರೆ ಇಬ್ರು ಅಂತ ನಂಗೆ ಕಾಣಿಸ್ತಾನೆ ಇಲ್ಲ. ನಾನು ಎದ್ದು ಬಿಟ್ಟು ನನಗೆ ಇದು ಕೋಲೂ ಇಲ್ಲ, ಆದರೂ ನಾನು ನೋಡ್ತಾ ಇದ್ದೇನೆ. ಇವರು ಪಾಪ ಒಂದು
ನಾನು ಎರಡು ಕೋಲ್ ಹಿಡ್ಕೊಂಡಿದ್ದೀನಿ, ಇವಳ್ದು ನಂದು.
<laughs> ನೋಡಿದ್ರೆ.
ಸದ್ಯ ನಂಗೆ ಅವಳೇ ಕೈಗೆ ಸಿಕ್ಕಿದ್ ಕಣ, ಇಲ್ಲಾಂದ್ರೆ ನನಗೆ ಅಬ್ಬಾ ಸೀರಿಯಸ್ಲಿ ಕೈಗೆ ಸಿಕ್ಕಿದಾಳೆ ಅವಳು, ಹಿಡ್ಕೊಂಡ್ ಬಿಟ್ಟಿದ್ದೀನಿ ನಿಹಾರಿಕನ.
ಸೊ ಬಿದ್ದ ಎಕ್ಸ್ಪೀರಿಯನ್ಸ್ ಹೇಗಿತ್ತು
ಭಯ ಆಯ್ತಂತೆ. ಬಿದ್ದ ಎಕ್ಸ್ಪೀರಿಯನ್ಸ್ ಮಾತ್ರ ಸಕ್ಕತ್ತಿತ್ತು. ಬಟ್ ಸ್ಟಾರ್ಟಿಂಗ್ ಹೆವಿ ಭಯ ಆಯ್ತು ನಂಗೆ. ಒಳಗಡೆ ಫುಲ್ ಒಳಗಡೆ ಹೋಗಿದ್ದೀನಿ, ಹಿಂಗ್ ಮಾಡ್ತಿರ್ಬೇಕಾದ್ರೆ ಅಬ್ಬೋ ಎಲ್ಲ ಇಲ್ಲಿ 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 ಎಲ್ಲ ತಾಗಿದೆ.
ಹೌದು, ಬ್ರೀತ್ ಮಾಡ್ತಿರ್ಲಿಲ್ಲ.
ಇನ್ನೇನ್ ನಾಳೆ ಸರಿ ಇದೆ ನಂಗೆ.
ನಿಂಗೆ? ಹೇಗಿತ್ತು ಬಿದ್ದ ಎಕ್ಸ್ಪೀರಿಯನ್ಸ್?
ಸೂಪರ್ ಆಗಿತ್ತು.
ಸೊ ನಾನು ಇಬ್ಬರು ಎಲ್ಲಿ ಅಂತ ನೋಡ್ತಾ ಇರೋದು, ನನಗೆ ಕಾಣಿಸ್ತಾನೆ ಇಲ್ಲ ಇವರು ಎಲ್ಲಿ ಅಂತ. ನೋಡಿದರೆ ಒಂದು ಗಿಡ ಇಟ್ಕೊಂಡು ಇಬ್ರು ಅಮ್ಮ ಅಮ್ಮ ಅಂತ ಕಿರ್ಚ್ತಾ ಇದ್ದಾರೆ.
ಕಾಲಲ್ಲೇ ಸೈಕ್ಲಿಂಗ್ ಮಾಡ್ಕೊಂಡು ಬಂದ್ವಿ.
ಅದೇ ಕಾಲಲ್ಲಿ ಇದು ನಮಗೆ ಸೇಫ್ಟಿ ಜಾಕೆಟ್ ಇದ್ದ ಕಾರಣ ನಮಗೇನು ಕಷ್ಟ ಅಂತ ಅನಿಸ್ಲಿಲ್ಲ. ಅಂದರೆ ಬಿದ್ದಾಗ ನಾವು ಎದ್ದುಕೊಂಡು ಬರುವಷ್ಟು ಧೈರ್ಯ ಇತ್ತು ನಮಗೆ. ಸೊ ಇದು ನಮ್ಮ ಒಂದು ಬೆಸ್ಟ್ ಮೂಮೆಂಟ್, ಬೆಸ್ಟ್ ಎಕ್ಸ್ಪೀರಿಯನ್ಸ್ ಆಗಿತ್ತು ಗಾಯ್ಸ್ ಇವತ್ತಿನ ವಾಟರ್ ಆ್ಯಕ್ಟಿವಿಟೀಸ್ಗಳಲ್ಲಿ.
ಅಷ್ಟೇ.